ಅಣ್ಣಾಜಿ ನಮಸ್ಕಾರ.
ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ?
ಫಸ್ಟ್ ಕ್ಲಾಸ್ ಆಗಿದ್ದೀವಿ, ನಿಮ್ಮ ಆಶೀರ್ವಾದ.
ಇರೋದು ಇಂಟರ್ ಕರ್ನಾಟಕ ಜನ ಎಲ್ಲ ಚೆನ್ನಾಗಿರ್ಬೇಕು.
Thank you. ಹೊಸ ವರ್ಷ ಬರ್ತಾ ಇದೆ, ಸಂಕ್ರಾಂತಿ ಬರ್ತಾ ಇದೆ.
ಅದಕ್ಕೆ ಎಲ್ಲರ ಮನೆ ಹತ್ರ ಕಾರ್ ಇರ್ಬೇಕು. ಬನ್ನಿ MS ಕಾರ್ಗೆ ಕೊಡೋಣ.
ಏನಿದೆ ಇವತ್ತಿನ ಆಫರು?
ಸರ್, ನಮ್ಮ ಹತ್ರ ಆಫರ್ ನಡೀತಾ ಇದೆ ಜನವರಿ 1ನೇ ತಾರೀಕು ತನಕ.
ಹಾ
ನಾವು ಸಬ್ ಊಫರ್, ಆಂಪ್, ವೈರಿಂಗ್ ಕಿಟ್ಟು ಜನವರಿ 1ನೇ ತಾರೀಕು ತನಕ ಮಾತ್ರ ಇರೋದು. ಬರೀ 4 ದಿವಸ ಇದೆ ಅಷ್ಟೇ.
ಹಾ ಹಾ
ಫುಲ್ ಆಫರ್ಸ್. ಈ ಆಫರ್ ಖಾಲಿ ಆಗ್ಬಿಟ್ರು ಪ್ರೈಸಿಂಗ್ ಅಲ್ಲಿ ಆಫರ್ ಕೊಡೋಣ. ಬನ್ನಿ ನಿಮ್ ಚಾನಲ್ ಅಲ್ಲಿ.
thank you brother, thank you. ಹಾ
18 ಮಾಡಲ್, ಬರೀ 60,000 ಓಡಿರೋ ಗಾಡಿ ಇದು.
ಹಾ
ಗಾಡಿ ನೋಡಿ, ತುಂಬಾ ಕ್ಲಾಸ್ ಆಗಿದೆ. ಶೋರೂಮ್ ರೆಕಾರ್ಡ್ ಇದೆ, 60,000 ಓಡಿರೋದು.
ಹಾ
ಇಂಟೀರಿಯರ್ ಆಗ್ಲಿ ನಿಮ್ಗೆ ಎಲ್ಲಾ ಫೀಚರ್ ಬರುತ್ತೆ.
ಹಾ
ಈ ಗಾಡಿ ಪ್ರೈಸ್ ಬಂದು 5,25,000 ಕೊಟ್ಬಿಡೋಣ ಸರ್.
5.25ಕ್ಕೆ.
18 ಮಾಡಲ್ ಸರ್ ಗಾಡಿ. ಎರಡು ಗಾಡಿ ಇದೆ ನಮ್ಮ ಹತ್ರ.
ಹಾ
ಸೇಮ್ ಪ್ರೈಸ್ ಫಿಕ್ಸ್ ಮಾಡಿದೀವಿ ಸರ್, 5,25,000ಕ್ಕೆ VXI petrol optional Swift.
ಹಾ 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 ಹಾ
ಇನ್ನೂ ಕಮ್ಮಿಗ್ ಬೇಕಾ? ಬಂದ್ಬಿಡಿ ನಮ್ಮ MS ಕಾರ್ಗೆ, ಖಂಡಿತವಾಗ್ಲೂ ಕಮ್ಮಿ ಮಾಡ್ಕೊಳ್ಳೋಣ ಸರ್.
ಏನ್ ಸರ್ ಇಷ್ಟೊಂದೆಲ್ಲ ಏನೇನೋ ಇಟ್ಬಿಟ್ಟಿದ್ದೀರಾ, ಎಲ್ಲ ಗಿಫ್ಟ್ ಆಫರ್ ಎಲ್ಲ ಇಟ್ಟಿದ್ದೀರಿ ನೀವು.
ಸರ್, ಒಂದೂವರೆ ತಿಂಗಳಿಂದ ಆಫರ್ ನಡೀತಾ ಇತ್ತು.
ಓ,
ಈಗ ಬರೀ 4 ದಿವಸ ಇದೆ ಅಷ್ಟೇ. ಬನ್ನಿ ಹೆಚ್ಚು ಸರ್.
4 ದಿನ ಅಷ್ಟೇ ಆಫರ್ ಇರೋದು. ಹಾ ಹಾ
ಒಂದೂವರೆ ತಿಂಗಳು ನಡೀತಾ ಇದೆ, 4 ದಿವಸ ಇದೆ.
ಹಾ
ಇನ್ನೂ ಆಫರ್ ಪ್ರೈಸ್ ಅಲ್ಲಿ ಆಫರ್ ಕೊಡ್ತೀನಿ ನಿಮ್ ಚಾನಲ್ ಅಲ್ಲಿ. ಬನ್ನಿ sir.
okay, thank you, thank you, thank you.
2017 model diesel Swift, type 2 variant.
ಹಾ
ಇದನ್ನು ನಿಮ್ಗೆ 5,25,000 ಹೇಳ್ತಾ ಇದೀವಿ.
ಹಾ okay, thank you, thank you.
ನೆಗೋಷಿಯಬಲ್ ಮಾಡಿಕೊಡೋಣ sir.
ಹೊಸ ವರ್ಷಕ್ಕೆ ಏನು ಆಫರ್ ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ?
ಸರ್ ಬನ್ನಿ ಸರ್, ಖಂಡಿತವಾಗ್ಲೂ ಬನ್ನಿ, ಬೆಸ್ಟ್ ಪ್ರೈಸ್ ಅಲ್ಲಿ ಮಾಡ್ ಸರ್.
ಇನ್ನೊಂದು
15 ಮಾಡಲ್ ಪೋಲೋ ಹುಡುಕ್ತಾ ಇದ್ದೀರಾ?
ಹಾ
ಬನ್ನಿ sir. 2015 model, second owner, comfort line Polo ಇದೆ.
ಹೋ ಹೋ
4,70,000ಕ್ಕೆ 2015ನೇ ಮಾಡಲ್ ಗಾಡಿ ಕೊಟ್ಟಲು. ಹೋಂಡಾ ಇಯಾನ್, ಸಿಂಗಲ್ ಓನರ್ ಆಗಿದೆ.
ಹಾ
ಗಾಡಿ ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್
16 ಮಾಡಲ್ ಗಾಡಿ 2,65,000 ಫೈನಲ್ ಕೊಟ್ಬಿಡೋಣ ಸರ್.
2.65.
16ನೇ ಮಾಡಲ್.
ಇನ್ ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಮಾಡ್ತೀರಾ?
ಬನ್ನಿ ಸರ್ ಮುಂದೆ. ಇನ್ನು ಕಮ್ಮಿ ಪ್ರೈಸ್ ಬೇಕಾ? ಇನ್ನೊಂದು ಇದೆ, 2012ನೇ ಮಾಡಲ್. ಇದನ್ನು ತುಂಬಾ ಕ್ಲಾಸ್ ಆಗಿದೆ ಗಾಡಿ.
ಹಾ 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 ಹಾ
ಇದು ಸಿಲ್ವರ್ ಕಲರ್ ಗಾಡಿ. ಈ ಗಾಡಿ ಬಂದು ನಿಮ್ಗೆ 2,25,000 ಕೊಟ್ಬಿಡೋಣ ಸರ್.
2.25ಕ್ಕೆ ಹೊಸ ಹೊಸ ವರ್ಷದ ಆಫರು.
ಅಷ್ಟೇ ಸರ್, ತಗೊಂಡೋಗಿ ಸರ್. ಇನ್ನೂ ಕಮ್ಮಿ ಮಾಡ್ಕೊಡ್ತೀನಿ ಬನ್ನಿ ಸರ್. ಖಂಡಿತವಾಗ್ಲೂ ಮಾಡ್ಕೊಳ್ಳೋಣ ಬನ್ನಿ ಸರ್.
ಹಾ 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 2,25,000 ಹೇಳ್ತಾವ್ರೆ ನೋಡ್ರಿ. ಗಾಡಿ ಹೆಂಗಿದೆ, ಸಖತ್ತಾಗಿದೆ ಇಯಾನ್. ಹಾ, 2.25ಕ್ಕೆ ಯಾರೀ ಕೊಡ್ತಾರೆ ಇಷ್ಟೊಂದು ಚೆನ್ನಾಗಿರೋಂಥ ಗಾಡಿ? ಬನ್ನಿ MS ಕಾರ್ಗೆ. ಯಾಕೆ ಕೊಡಲ್ಲ ಸೈಫ್ ಸರ್?
ಸರ್, ಆಕ್ಸಿಡೆಂಟ್ ಅದು ಇದು ಅಂತ ಗಾಡಿ ಮಾರಲ್ಲ, ಒರಿಜಿನಲ್ ಇರೋ ಗಾಡಿ.
ಖಂಡಿತ ಕೊಡ್ತಾರೆ ನೋಡಿ. Super sir.
ಖಂಡಿತವಾಗ್ಲೂ ಬನ್ನಿ ಮಾಡ್ಕೊಳ್ಳೋಣ. ಅಯ್ಯೋ, ನಮ್ಮ ಬೆಂಗಳೂರು ಟ್ರಾಫಿಕ್ ಅಲ್ಲಿ ನಮ್ಮ ಬೆಂಗಳೂರು ಸಿಟಿಗೆ ತುಂಬಾ ಒಳ್ಳೆ ಗಾಡಿ ಸರ್ ಇದು.
ಹಾ ಹಾ ಹಾ
ಯಾಕಂದ್ರೆ ನೋಡ್ತಾ ಇರೋದು ಒಂದು ಚಿಕ್ಕ ಗಾಡಿ, ಎಲ್ಲಾ ಫೀಚರ್ ಇರುತ್ತೆ ಈ ಗಾಡಿದಲ್ಲಿ.
ಹಾ ಹಾ
2,85,000 ಗಾಡಿ ಕೊಡ್ತೀನಿ ಸರ್ ಇದು.
ಹಾ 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 2.85 ಗಾಡಿ ಕೊಡ್ತೀರಿ.
ಹೌದು, ಗಾಡಿ ತುಂಬಾ ಕ್ಲಾಸ್ ಆಗಿದೆ ಸರ್.
ಇನ್ ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಿ?
ನಾನು ಹೇಳೋ ಪ್ರೈಸ್ ಅಲ್ಲಿ ಇನ್ನೂ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಹಾ ಹಾ ಹೇಳಿ.
ಸರ್, ಇನ್ನೊಂದು ಹುಂಡೈ i10 ಇದೆ, 2010 ಮಾಡಲ್ ಗಾಡಿ.
ಹಾ
ಗಾಡಿ ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿದೆ.
ಹಾ ಹಾ
2010ನೇ ಮಾಡಲ್, 2,15,000 ಗಾಡಿ ಕೊಡೋಣ ಸರ್.
2,15,000 ರೂಪಾಯಿಗೆ 2010 ಮಾಡ್ಲು.
10 ಮಾಡಲ್ i10 ಕೊಡ್ತೀನಿ ಸರ್.
ಬಾ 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 ಬಾ. ಎಷ್ಟು ಹೊಡಿದೆ ಗುರುಗಳೇ?
ಸರ್, 75,000 ಓಡಿದೆ ಸರ್.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ಆಗಿದೆ.
ಸೆಕೆಂಡ್ ಓನರು. 2,15,000.
15,000, ಇನ್ನೂ ಕಮ್ಮಿ ಆಗುತ್ತೆ ಮುಂದೆ. 2010 model, second owner, new shape ಆಗಿರೋ ವ್ಯಾಗನರ್ ಸರ್ ಇದು. ಈ ಗಾಡಿ ಬಂದು 2,35,000 ಕೊಡೋಣ ಸರ್.
2.35ಕ್ಕೆ ಕೊಡ್ತಾ ಇದ್ದಾರೆ. 2010 ಮಾಡ್ಲು.
Type 2 variant.
WagonR type 2 version. Super ಆಗಿದೆ ಗಾಡಿ ಮಾತ್ರ. ನೋಡಿ ಎಷ್ಟು ಚೆನ್ನಾಗಿ ಇಟ್ಕೊಂಡು ಸರ್.
Sir, 2015 model i20 Active ಇದು.
ಹಾ ಹಾ
ಗಾಡಿ ಕ್ಲಾಸ್, ಪೆಟ್ರೋಲ್ ಗಾಡಿ, ಲೋ ಮೇಂಟೆನೆನ್ಸ್ ಬರುತ್ತೆ ಪೆಟ್ರೋಲ್ ಗಾಡಿಗೆ.
ಹಾ
ನೋಡಿ, ಮ್ಯಾಗ್ ವೀಲ್ ಸಮೇತ ಇರೋ ಗಾಡಿ ಇದು.
ಹೌದು,
ಗಾಡಿನೂ ಒರಿಜಿನಲ್ ಇದೆ ಸರ್, ತುಂಬಾ ಚೆನ್ನಾಗಿದೆ.
ಸಖತ್ತಾಗಿದೆ ರೀ ಗಾಡಿ. ಹೆಂಗಿದೆ ನೋಡ್ರಿ, ಮ್ಯಾಗ್ ವೀಲ್ಗೆ ಆಗ್ಬಿಡುತ್ತಲ್ರಿ. ಇದು ಎಷ್ಟಕ್ಕಾದ್ರೆ ಕೊಡ್ತೀರಿ ಗುರುಗಳೇ?
ಸರ್, ಈ ಗಾಡಿ 4,85,000ಕ್ಕೆ i20 Active 15 ಮಾಡಲ್ ಗಾಡಿ ಕೊಡ್ತೀನಿ ಸರ್.
15 ಮಾಡಲ್ಲು, ಟಾಪ್ ಎಂಡ್ ಮಾಡ್ಲು, 15 ಮಾಡಲ್ ಕೊಡ್ತಾ ಇದ್ದಾರೆ 4 ಲಕ್ಷದ
ಇನ್ನೂ ಕಮ್ಮಿ ಕೊಡ್ತೀನಿ, ಬನ್ನಿ ಸರ್. 85,000, ಇನ್ನೂ ಕಮ್ಮಿ ಕೊಡ್ತೀನಿ, ಬನ್ನಿ ಸರ್.
4.85ಕ್ಕೆ. ನೋಡ್ರಿ ಹೆಂಗಿದೆ ರೀ, ಹೊಸ ಟೈರ್ ಕಣ್ರಿ, ಸೂಪರ್ ಆಗಿದೆ. ಹಾ
ಸರ್, ಪೋಲೋ ಬೇಕಾ ಸರ್?
ಹಾ ಹಾ ಹಾ
ಕಮ್ಮಿ ಬಜೆಟ್ ಅಲ್ಲಿ ಬೇಕಾ? ಬನ್ನಿ ಸರ್ MS ಕಾರ್ಸ್ಗೆ. ಗಾಡಿ ನೋಡಿ ಸರ್, ಸಿಲ್ವರ್ ಹೈಲೈನ್ ಗಾಡಿ.
ಹ್ಮ್
ನೀವು ಓಡಿಸ್ಬಿಡಿ, ತುಂಬಾ ಕ್ಲಾಸ್ ಆಗಿದೆ ಸರ್ ಗಾಡಿ ಮಾತ್ರ ಇದು.
ಹ್ಮ್ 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 ಹ್ಮ್.
ಹೊಸ ಬ್ರ್ಯಾಂಡ್ ನ್ಯೂ ಟೈರ್ ಇದೆ, ಹೈಲೈನ್ ಇದನ್ನು. ತುಂಬಾ ನೋಡಿ, ಆಂಡ್ರಾಯ್ಡ್ ಸಿಸ್ಟಮ್ ಎಲ್ಲ ಹಾಕಿದ್ದಾರೆ ಕಸ್ಟಮರು
ಸಕ್ಕತ್ತಾಗಿದೆ. ಇಂಟೀರಿಯರ್ ಕೂಡ ಅಷ್ಟೇನೆ ಸೂಪರ್ ಆಗಿದೆ ಬಾಸ್, ಸೂಪರ್ ಆಗಿದ್ದಾರೆ ಬಾಸ್.
ಸರ್. ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಕಸ್ಟಮರ್ ಗಾಡಿನ ಇದು.
ನೋಡಿ ಎಷ್ಟು ಚೆನ್ನಾಗಿದೆ. ಅವಕಾಶ ಬಂದಿದೆ, ಅವಕಾಶ ದಯವಿಟ್ಟು ಬಿಡಕ್ ಹೋಗ್ಬೇಡಿ. ವೋಲ್ಸ್ ವ್ಯಾಗನ್ ಪೋಲೋ ಇದು ಸೂಪರ್ ಗಾಡಿ ನೋಡಿ, ಯೋಚನೆ ಮಾಡಿ, ಸಖತ್ತಾಗಿದೆ ರೀ.
ಸರ್, ವೋಕ್ಸ್ ವ್ಯಾಗನ್ ಪೋಲೋ ಹೈಲೈನ್, ಎಲ್ಲಾ ಫೀಚರ್ ಇರುವಂತ ಗಾಡಿ, ಫುಲ್ ಟಾಪ್ ಎಂಡ್ ಇರೋ ಗಾಡಿ.
ಎಷ್ಟಕ್ಕೆ ಫೈನಲ್ ಆದ್ರೆ ಎಷ್ಟಕ್ಕಾದ್ರೆ ಕೊಡ್ತೀರಿ ಸರ್?
ಸರ್, 2,85,000 ಹೇಳ್ತಾ ಇದಾರೆ ಕಸ್ಟಮರು.
ಹಾ ಹಾ
ಮುಂದೆ ಬಂದ್ಬಿಡ್ಲಿ ಕಸ್ಟಮರು, ಅವ್ರಕ್ಕೋಸ್ಕರ ನಾವು ಫೈಟ್ ಮಾಡಿ ಇನ್ನೂ ಕಮ್ಮಿ ಕೊಡ್ಸಿ. ಗಾಡಿ ಹುಡುಕ್ತಾ ಇದ್ರಾ?
ಹಾ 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 ಹಾ
ಇನ್ನೂ ಕಮ್ಮಿ ಬಜೆಟ್ ಅಲ್ಲಿ ಬೇಕಾ? MS ಕಾರ್ಸ್ಗೆ ಬನ್ನಿ ಸರ್. 2020 ಮಾಡಲ್ ಇದು, 2020ನೇ ಮಾಡಲ್, single owner, i20 sports.
ಹಾ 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 ಹಾ.
ಇದರಲ್ಲಿ ನೋಡಿ, ಹೊಸ ಟೈರ್ ಇದೆ, ಗಾಡಿ ಎಲ್ಲಾ ಫೀಚರ್ ಇದೆ.
ನೋಡ್ರಿ ಗಾಡಿ ಹೆಂಗೈತೆ, ರಸಗುಲ್ಲ ರಸಗುಲ್ಲ ಇದ್ದಂಗಿದೆ.
2000 sir, 2020 model, original ಗಾಡಿ, ಸಿಂಗಲ್ ಓನರ್.
ರಸಗುಲ್ಲ ಗಾಡಿ ಕಣ್ರಿ. ಹಾ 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 ಹಾ
ಈ ಗಾಡಿ ಪ್ರೈಸ್ ನೋಡಿ, ಬರೀ 6,25,000ಕ್ಕೆ 20ನೇ ಮಾಡಲ್ ಕೊಡ್ತೀನಿ ಸರ್.
ಹಾ
25,000ಕ್ಕೆ 2020 ಮಾಡಲ್,
6,20,000 ರೂಪಾಯಿಗೆ 20 ಮಾಡ್ಲು ಕೊಡ್ತಾ ಇದ್ದೀರಾ.
2020 ಮಾಡಲ್, ಅದು ಸಿಂಗಲ್ ಓನರ್ ಗಾಡಿ Sir.
Super sir, super. Next.
ಅದೇ ಪ್ರೈಸ್ ಅಲ್ಲ, ಇನ್ನೂ ಬನ್ನಿ ಸರ್, ಕಮ್ಮಿ ಮಾಡ್ಕೊಳ್ಳೋಣ.
ಹಾ, Very good, very.
2010 model i20 Asta variant, second owner, 70,000 ಓಡಿದೆ ಸರ್.
ಹಾ ಹಾ
ಗಾಡಿ ಕ್ಲಾಸ್ ಆಗಿದೆ ಗಾಡಿ ಇದು.
ಹಾ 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 ಹಾ
ಆಸ್ಟಾ ಅಂದ್ರೆ ಫುಲ್ ಟಾಪ್ ಎಂಡ್ ಮಾಡಲ್. 2,75,000 ಕೊಡ್ತಾರೆ. 12 ಮಾಡಲ್, ಸಿಂಗಲ್ ಓನರ್, ಓಡಿರುತ್ತೆ 55,000.
ಹಾ ಹಾ ಹಾ
ಸ್ವಿಫ್ಟ್ ಟೈಪ್ 2 ಇದೆ ನೋಡಿ, ಗಾಡಿ ತುಂಬಾ ಚೆನ್ನಾಗಿದೆ. VX variant, single owner ಗಾಡಿ ಸರ್.
ಹಾ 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 ಏನ್ ಸರ್?
ಈ ಗಾಡಿ ಪ್ರೈಸ್ 3,75,000ಕ್ಕೆ ಟೈಪ್ 2 ವೆಹಿಕಲ್ ಕೊಡೋಣ ಸರ್.
3,75,000.
ಓಡಿರೋದು ಬರೀ 55,000 ಸರ್.
ಹ್ಮ್ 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 ಬರೀ 55,000, ಪೆಟ್ರೋಲ್ ಗಾಡಿ.
ಶೋರೂಮ್ ಹಿಸ್ಟ್ರಿ ಇದೆ, ಪೆಟ್ರೋಲ್ ಗಾಡಿ ಹೌದು.
ಹಾ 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 ಹಾ
ಫ್ರಂಟ್ ಗ್ಲಾಸ್ ಸಮೇತ ಒರಿಜಿನಲ್ ಇದೆ. Sir, 2008 model, second owner, original ಗಾಡಿ ಸರ್.
ಹಾ ಹಾ
ಒಂದು ಆಕ್ಸಿಡೆಂಟ್ ಆಗ್ಲಿ, ಟಚ್ ಅಪ್ ಆಗ್ಲಿ ಏನು ಇಲ್ಲ.
ಹಾ ಹಾ
ಈ ಗಾಡಿ ಕಸ್ಟಮರ್ 1,55,000 ಕೊಟ್ಬಿಡ್ತಾ ಇದಾರೆ ಸರ್.
1.55ಕ್ಕೆ.
ಹೌದು, ಫ್ರೆಶ್ FC, fresh insurance ಅದನ್ನು.
ಹಾ
5 ವರ್ಷ ಏನು ಮಾತಾಡಂಗಿಲ್ಲ.
ಹಾ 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 FC ಆಗಿದೆ.
ಫ್ರೆಶ್ ಸರ್, 5 ವರ್ಷ FC.
ಎಷ್ಟು ಓನರ್ Sir? ಎಷ್ಟು ಓನರು?
ಸೆಕೆಂಡ್ ಓನರ್, ಒರಿಜಿನಲ್ ಗಾಡಿ, accident paint ಗಿಂಟ್ ಏನಿಲ್ಲ.
Second owner. Okay ಓಕೆ ಬಸ್ ಇದೆ ಹೇಳಿ.
Sir, Maruti A Star ZX variant.
ಹಾ ಟಾಪ್ ಎಂಡ್ ಮಾಡಲು.
ZX ಅಂದ್ರೆ ಟಾಪ್ ಎಂಡ್ ಮಾಡಲ್. ಈ ಮಾಡಲ್ಗೂ ಏರ್ ಬ್ಯಾಗು, ABS ಎಲ್ಲ ಇದೆ ಸರ್.
ಹಾ
ಈ ಗಾಡಿ ಬಂದು 1,90,000 ಕೊಡ್ತೀನಿ ಸರ್.
1.90ಕ್ಕೆ.
ಹೌದು.
ಇದು ಸೂಪರ್ ಆಗಿದೆ ಅಲ್ಲ ಬಾಸ್ ಎ ಸ್ಟಾರು. ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ಏನೋ ಆಗಿದೆ ಸರ್ ಇದು.
ಸೆಕೆಂಡ್ ಓನರು.
ಹೌದು.
ಓಕೆ, ಬನ್ನಿ, ಇದು ಹೇಳಿ.
ನೋಡಿ, 1,15,000ಕ್ಕೆ 2010ನೇ ಮಾಡಲ್ ಸ್ಪಾರ್ಕ್ ಕೊಡೋಣ ಸರ್.
ಸ್ಪಾರ್ಕು.
2010 ಮಾಡಲ್ ಅದನ್ನು.
AC, power steering, power window ಎಲ್ಲ ಬರುತ್ತೆ.
ಎಲ್ಲಾ ಫೀಚರ್ ಇದೆ ಸರ್.
ಹಾ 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 ಸ್ವಲ್ಪ ಇನ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಮುಂದೆ ಬನ್ನಿ ಸರ್, ನಮ್ ಕಡೆಯಿಂದ ಏನಾಗುತ್ತೆ ಮಾಡ್ಕೊಡ್ತೀನಿ ಹೋಗಿ ಸರ್.
ಸ್ಪಾರ್ಕ್ ಬೇಕು ಅಂದವ್ರಿಗೆ.
ಖಂಡಿತವಾಗ್ಲೂ. 2012 ಮಾಡಲ್, ಈಗ ಜಸ್ಟ್ ಬಂದಿರೋ ಗಾಡಿ, ಹೋಂಡಾ ಬ್ರಿಯೋ ಸರ್.
ಹಾ ಹಾ ಹಾ
ಅದನ್ನು ಬೇಸಿಕ್ ಅಲ್ಲ, full top end VMT variant ಇದು.
ಹಾ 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 ಹಾ
ಈ ಗಾಡಿಯಲ್ಲಿ ನಿಮ್ಗೆ ಏರ್ ಬ್ಯಾಗು, ABS ಎಲ್ಲಾ ಫೀಚರ್ ಇದೆ.
ಹಾ
ಗಾಡಿ ನೋಡಿ ಹೆಂಗಿದೆ ಅಂದ್ರೆ ಸರ್, ತುಂಬಾ ಕ್ಲಾಸ್ ಆಗಿದೆ ಗಾಡಿ ಮಾತ್ರ.
ಹಾ
2012ನೇ ಮಾಡಲ್, VMT variant, top end model, second owner ಗಾಡಿ.
ಹಾ ಹಾ
ಯಾರನ್ನ ಹುಡುಕ್ತಾ ಇದ್ರೆ ಹೋಂಡಾ ಬ್ರಿಯೋ ಬನ್ನಿ ನಮ್ಮ ಹತ್ರ, ತುಂಬಾ ಕ್ಲಾಸ್ ಆಗಿದೆ ಗಾಡಿ.
ಏನ್ ರೇಟ್ ಗುರುವೆ?
ಸರ್, 2,95,000 ಹೇಳ್ತಾ ಇದೀವಿ, ಇನ್ನೂ ಕಮ್ಮಿ ಮಾಡ್ಕೊಡ್ತೀನಿ ಬನ್ನಿ ಸರ್.
ಹಾ Okay boss. ಹಾ ಹಾ
ಚೌರ್ಲೆಟ್ ಬೀಟ್ ಬೇಕಾ? 1,65,000ಕ್ಕೆ LT variant, top end model ಗಾಡಿ ಕೊಡ್ತೀನಿ.
LT variant.
Full top end 1,65,000 ಕೊಡ್ತೀನಿ sir, white colour.
Very good, very good, very good. ಹೆಂಗೆ ನಡ್ರಿ ಸರ್, ಬನ್ನಿ ಸರ್ ಅಣ್ಣ ಆ ಕಡೆ. ಸರ್, ಇದು ಫೈನಲ್ ಏನು ಹೆಚ್ಚು ಕಮ್ಮಿ ಆಗುತ್ತೆ sir?
ನೋಡಿ Sir, final to final 1,55,000 ಕೊಟ್ಬಿಡೋಣ ಹೋಗಿ ಸರ್.
1.55. Thank you ಗುರುಗಳೇ. ಹಾ ಹೇಳಿ, ಇದ್ಯಾವ್ದು?
ಸರ್, ಹೋಂಡಾ ಗೆಸ್ಟ್ ಹುಡುಕ್ತಾ ಇದ್ರ, 2009 ಮಾಡಲ್, 1.5 ಲಕ್ಷ ಗಾಡಿ ಕೊಡ್ತೀನಿ ಸರ್.
ಹಾ 1.5ಗೆ.
ಹೌದು, ಫುಲ್ ಟಾಪ್ ಎಂಡ್ ಇದನ್ನು, ಹೋಂಡಾ ಗೆಟ್ಸ್ ಪ್ರೈಮ್.
ಹಾ ಹಾ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಖಂಡಿತವಾಗ್ಲೂ ಮಾಡ್ತಾರೆ ಸರ್. ಲೀನಿಯಾ ಡೀಸೆಲ್ ಗಾಡಿ ಇದು.
ಹಾ
ಡೀಸೆಲ್ ಬೇಕಾಗಿದೆ, ಪೆಟ್ರೋಲ್ ಬೇಕಾಗಿದೆ.
ಹಾ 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 ಹಾ
ಇದು ತೋರಿಸಿ, ಪೆಟ್ರೋಲ್ ಇದು ಸಿಲ್ವರ್ ಕಲರ್, ಇದು ಡೀಸೆಲ್ ಗಾಡಿ. ಗಾಡಿ ತುಂಬಾ ಚೆನ್ನಾಗಿದೆ ಸರ್. ಯಾರನ್ನ ಸೆಡನ್ ವೆಹಿಕಲ್ ಅಲ್ಲಿ ಮಾಡೆಲ್ ಗಾಡಿ ಲೀನಿಯಾ ಹುಡುಕ್ತಾ ಇದ್ದೀರಾ, MS ಗೆ ಬನ್ನಿ ಸರ್.
ಹ್ಮ್ ಹ್ಮ್
ಇದು ಡೀಸೆಲ್ ಗಾಡಿ, 2011 ಮಾಡಲ್, 1,90,000 ಕೊಡ್ತೀನಿ ಡೀಸೆಲ್ ಗಾಡಿ.
ಹಾ 1.90ಕ್ಕೆ.
ಡೀಸೆಲ್ ಗಾಡಿ ಇದು 1,75,000 ಕೊಟ್ಬಿಡೋಣ.
ಇದೆಷ್ಟು? 1.75, ಇದು 1.95.
ಯಾಕ್ ಬೇಕು ಸರ್, ಬನ್ನಿ ಮುಂದೆ, ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ ಸರ್.
ಸೂಪರ್ ಸೂಪರ್ ಗುರು.
ವರ್ನಾ ಸರ್, ಪೆಟ್ರೋಲ್ ಗಾಡಿ, ಲೋ ಮೇಂಟೆನೆನ್ಸ್, ಸೆಕೆಂಡ್ ಓನರ್ ಆಗಿರೋ ಗಾಡಿ, ಎಲ್ಲಾ ಡಾಕ್ಯುಮೆಂಟ್ ಫ್ರೆಶ್ ಆಗಿದೆ. ಈ ಗಾಡಿ ಬಂದು 1,80,000 ಗಾಡಿ ಕೊಡ್ತೀನಿ ಸರ್.
1.85ಕ್ಕೆ?
ಹೌದು ಸರ್.
ಸೂಪರ್ ಸರ್, ಸೂಪರ್. ಹಾ ಸರ್.
1,65,000 ಗಾಡಿ ಕೊಡ್ತೀನಿ.
1.65ಕ್ಕೆ?
ಅಷ್ಟೇ, ತಗೊಂಡೋಗ್ಲಿ ಸರ್ ನಮ್ಮ.
ಡೀಸೆಲ್, ಪೆಟ್ರೋಲ್?
ಪೆಟ್ರೋಲ್ ಗಾಡಿ ಸರ್.
ಪೆಟ್ರೋಲ್ ಗಾಡಿ.
1,65,000. 2013ನೇ ಮಾಡಲು ಆಲ್ಟೋ 800, ನ್ಯೂ ಲುಕ್ ಇರೋ ಗಾಡಿ. ನೋಡಿ, ಗಾಡಿ ತುಂಬಾ ಚೆನ್ನಾಗಿದೆ, ಎಲ್ಲ ಫೀಚರ್ ಬರುತ್ತೆ ಗಾಡಿದಲ್ಲಿ. 2,25,000ಕ್ಕೆ 2013ನೇ ಮಾಡಲ್ ಕೊಡ್ತೀನಿ ಸರ್.
2 ಲಕ್ಷದ
25,000ಕ್ಕೆ 2013ನೇ ಮಾಡಲ್ ಕೊಡ್ತೀನಿ.
ಸೂಪರ್ ಗುರು, ಸೂಪರ್ ಗುರು.
ಸೀಟರ್ ಗಾಡಿ, ಬರೀ 3.35ಕ್ಕೆ ಗಾಡಿ ಕೊಡ್ತೀನಿ ಸರ್.
3,35,000 ರೂಪಾಯಿಗೆ 7 ಸೀಟರ್ ಗಾಡಿ ಕೊಡ್ತಾ
ಹೌದು, ಬರೀ 3,25,000 ಕೊಡಿ ಸರ್, ತಗೊಂಡೋಗಿ ಸರ್, ಅಲಾಯ್ಸ್ ಇರೋ ಗಾಡಿ.
ಸೂಪರ್ ಸರ್, ಸೂಪರ್ ಸರ್. ಇದೇ ಹೇಳಿ ಸರ್, ಇದೇ ಹೇಳಿ ಸರ್.
ಸರ್, ಟೊಯೋಟಾ ಕೊರೋಲಾ ಡೀಸೆಲ್ ಗಾಡಿ.
ಹಾ ಹಾ
ಪೆಟ್ರೋಲ್ ಅಲ್ಲ, ಡೀಸೆಲ್. ಟೊಯೋಟಾ ಕೊರೋಲಾ ಆಲ್ಟಿಸ್, 2010 ಮಾಡಲು, ಸೆಕೆಂಡ್ ಓನರ್ ಗಾಡಿ. ಇದ್ರ ಪ್ರೈಸ್ ಎಷ್ಟು ಹೇಳಿ? ಬರೀ 2,75,000ಕ್ಕೆ 10 ಮಾಡಲ್ ಡೀಸೆಲ್ ಗಾಡಿ ಕೊಡ್ತೀನಿ ಸರ್.
10 ಮಾಡ್ಲು?
ಹೌದು, ಡೀಸೆಲ್ ಗಾಡಿ, ಅದು ಕೂಡ ಪೆಟ್ರೋಲ್ ಅಲ್ಲ.
ಬನ್ನಿ ಸರ್.
ಸರ್, ಮಾಡಲ್ ಗಾಡಿ ಸ್ವಿಫ್ಟ್ ಟೈಪ್ 2 ವೇರಿಯಂಟ್, 2013 ಮಾಡಲು, ಬರೀ 90,000 ಶೋರೂಮ್ ಹಿಸ್ಟ್ರಿ ಓಡಿರೋ ವೆಹಿಕಲ್. ಬರೀ ಎಷ್ಟು ಹೇಳಿ? 3,75,000 ಕೊಡಿ ಸರ್, ತಗೊಂಡೋಗಿ ಸರ್.
3.75ಕ್ಕೆ ಸ್ವಿಫ್ಟ್ ಡೀಸೆಲ್ ವೆಹಿಕಲ್.
ಹೌದು, VDI variant. Budget ಅಲ್ಲಿ i20 ಬೇಕಾ?
ಹಾ, ಹೇಳಿ.
2.5 ಲಕ್ಷಕ್ಕೆ ಗಾಡಿ ಕೊಡ್ತೀನಿ ಸರ್.
2.5 ಲಕ್ಷ.
i10 price ಅಲ್ಲಿ i20 ಕೊಡ್ತೀನಿ ಸರ್.
ಹಾ ಹಾ
ಇನ್ನ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಬನ್ನಿ. ಅದು ಕೂಡ ಒಂದು 2.35ಕ್ಕೆ ಕೊಡ್ತೀನಿ ಬನ್ನಿ ಸರ್.
ಫೈನಲ್ ಫೈನಲ್? 2.35ಕ್ಕೆ?
ಹೌದು.
ಓಕೆ, ಇದೆ ಹೇಳಿ ಸರ್.
ಸರ್, ಹ್ಯುಂಡೈ ವರ್ನಾ, 2010 ಮಾಡಲು, ಡೀಸೆಲ್ ಗಾಡಿ. ಇದ್ರ ಪ್ರೈಸ್ ಬರೀ 2,75,000ಕ್ಕೆ ಗಾಡಿ ಕೊಡ್ತೀನಿ ಸರ್.
2.75 ವರ್ನಾ ಕೊಡಕ್ ರೆಡಿ ಇದ್ದೀರಾ ನೀವು? ಹೊಸ ವರ್ಷಕ್ಕೆ ಆಫರ್.
ಖಂಡಿತ, ಬನ್ನಿ ಸರ್. ಹೊಸ ವರ್ಷಕ್ಕೆ ಆಫರ್ ಇದೆ. 4 ದಿವಸ ಫ್ರೀ ಆಂಪ್ಲಿಫೈರ್, ಊಫರ್ ಕೊಡ್ತಾ ಇದೀವಿ.
ಹಾ, ಹಾ,
ಬನ್ನಿ, ನಮ್ಮ MS ಗೆ ಗಾಡಿ ತಗೊಂಡೋಗಿ. ಹೋಂಡಾ ಸಿಟಿ, 2009 ಮಾಡಲು, ಬರೀ 1,75,000ಕ್ಕೆ ಫ್ರೆಶ್ FC insurance ಮಾಡಿ ಕೊಡ್ತೀನಿ ಸರ್ ಗಾಡಿ.
1,75,000 ರೂಪಾಯಿಗೆ ಫ್ರೆಶ್ FC insurance ಎರಡೂ ಮಾಡ್ಕೊಡ್ತೀರಾ?
2009 ಮಾಡಲ್, ಅದು ಕೂಡ ಸೆಕೆಂಡ್ ಓನರ್ ಗಾಡಿ. ಫುಲ್ಲಿ ಟಾಪ್ ಎಂಡ್ ಆಗಿರುತ್ತೆ, ವಿತ್ ಕಂಪ್ನಿ ಅಲಾಯ್ಸ್ ಎಲ್ಲ ಇರೋ ವೆಹಿಕಲ್ ಸರ್. ಇನ್ನೊಂದು ಲೋ ಬಜೆಟ್ ಅಲ್ಲಿ ಫೋರ್ಡ್ ಐಕಾನ್ ಇದೆ.
ಹಾ, ಹಾ.
2010 ಮಾಡಲ್ ಗಾಡಿ, 1,45,000 ಗಾಡಿ ಕೊಡ್ತೀನಿ ಸರ್.
ಡೀಸೆಲ್, ಪೆಟ್ರೋಲ್?
ಪೆಟ್ರೋಲ್ ಗಾಡಿ ಸರ್ ಇದು.
ಪೆಟ್ರೋಲ್ ಗಾಡಿ.
ಪೆಟ್ರೋಲ್ ಗಾಡಿ, ಕಂಪ್ನಿ ಅಲಾಯ್ಸ್ ಎಲ್ಲ ಇರೋ vehicle, fully top end vehicle.
ಏನ್ ಮಾಡ್ಲು?
ಸರ್, 2013ನೇ ಮಾಡಲ್ ಗಾಡಿ, ವೆಂಟೋ ಸೆಡಾನ್, ವೋಕ್ಸ್ ವ್ಯಾಗನ್ ವೆಂಟೋ ಹುಡುಕ್ತಾ ಇದ್ರೆ ಹೈಲೈನ್, ಶೋರೂಮ್ ಕಂಡೀಷನ್ ಇದೆ ಸರ್. ಗಾಡಿ ನೋಡಿ ಹೆಂಗಿದೆ. ಟಾಪ್ ಎಂಡ್ ಮಾಡಲ್ ಗಾಡಿ ಇದು.
ಹಾ ಹಾ ಹಾ
2013ನೇ ಮಾಡಲ್, ಹೈಲೈನ್.
ಹಾ.
ಈ ಗಾಡಿಗೆ ಎಲ್ಲಾ ಫೀಚರ್ ಬರುತ್ತೆ, air bag, ABS, steering controlling ಎಲ್ಲ ಬರುತ್ತೆ ಸರ್.
ಓ ಹೋ ಹೋ ಇದೆಷ್ಟು ಹೇಳ್ತಾ ಇದ್ದೀರಿ ಸರ್?
ಸರ್, ಈ ಗಾಡಿ ಬಂದು 3,75,000 ಆಗುತ್ತೆ ಸರ್.
3.75ಕ್ಕೆ?
2013ನೇ ಮಾಡಲ್.
ಐಲೈನರು.
ಫುಲ್ ಟಾಪ್ ಎಂಡ್, ಹೌದು.
ಸೂಪರ್ ಆಗಿದೆ.
ನಿಮ್ಗೆ ರಿಯರ್ AC ಎಲ್ಲ ಬರುತ್ತೆ ಗಾಡಿದಲ್ಲಿ.
ಸೂಪರ್ ಆಗಿದೆ ಬಾಸ್.
ಇಂಟೀರಿಯರ್ ಕೂಡ ತುಂಬಾ ಚೆನ್ನಾಗಿದೆ.
ಹೌದು.
ಸಖತ್ತಾಗಿ.
ಲೋ ಬಜೆಟ್ ಅಲ್ಲಿ ಬರೋ ಬೊಲೆರೋ ಹುಡುಕ್ತಾ ಇದ್ರೆ ಖಂಡಿತ ನಮ್ಮ MS ಗೆ ಬನ್ನಿ. ಅದು ಕೂಡ ಕ್ಲಾಸ್ ಕಂಡೀಷನ್ ಅಲ್ಲಿರೋ ಗಾಡಿ ಕೊಡ್ತೀನಿ ಸರ್.
ಏನ್ ರೇಟು ಬ್ರದರ್?
2,15,000ಕ್ಕೆ 2005 ಮಾಡಲು with fresh FC insurance ಗಾಡಿ ಕೊಡ್ತೀನಿ.
ಯಾವ್ದಿದು ಇದು?
7 seater Bolero.
7 seater, 4x4?
ಇಲ್ಲ ಇಲ್ಲ ಸರ್, ಬರೀ 4x2 vehicle ಇದು.
4x2 vehicle.
With fancy number 2227 number ಇರೋ ಗಾಡಿ.
ಹಾ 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 2 ಲಕ್ಷದ
15,000, ಇನ್ನ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಬನ್ನಿ sir.
Super boss, super boss. Next?
Petrol ಗಾಡಿ, 2010 ಮಾಡಲ್ ಗಾಡಿ, ಬರೀ 1,65,000 ಗಾಡಿ ಕೊಡ್ತೀನಿ ಸರ್.
1 ಲಕ್ಷದ
65,000ಕ್ಕೆ ಫೋರ್ಡ್ ಫಿಗೋ ಪೆಟ್ರೋಲ್ ಗಾಡಿ ಕೊಡ್ತೀನಿ sir.
Super sir, super sir, super sir. ಇನ್ನು ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಆಗುತ್ತೆ.
ಬನ್ನಿ ಸರ್, ಮುಂದೆ ಬಂದು ಗಾಡಿ ನೋಡಿ ಸರ್, ಮಾತಾಡೋಣ ಬನ್ನಿ ಸರ್.
ತುಂಬಾ ಚೆನ್ನಾಗೈತೆ, ಫಸ್ಟ್ ಕ್ಲಾಸ್ ಐತೆ. ಯಾರಿಗಾರು ಬೇಕು ಅಂದ್ರೆ ಬೇಗ. ಓಕೆ.
ಫಿಯಟ್ ಲೀನಿಯಾ ಇದೆ, ಪೆಟ್ರೋಲ್ ಗಾಡಿ, ಇಮೋಷನ್ ಪ್ಯಾಕ್ ವೆಹಿಕಲ್. 2010 ಮಾಡಲು, ಆಲ್ documents ರನ್ನಿಂಗ್ ಇರೋ ಗಾಡಿ, ಬರೀ 1,65,000 ಗಾಡಿ ಕೊಡ್ತೀನಿ ಸರ್.
1.65ಕ್ಕೆ?
1.65ಕ್ಕೆ. ಸಿಂಗಲ್ ಸ್ಕ್ರಾಚ್ ಆಗ್ಲಿ, ಡೆಂಟ್ ಆಗ್ಲಿ ಏನು ಇಲ್ಲ. With double air bag, company alloys ಎಲ್ಲ ಇರೋ ವೆಹಿಕಲ್ ಸರ್.
ಹಾ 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 ಇದು ಸರ್?
1,65,000ಕ್ಕೆ ಫೋರ್ಡ್ ಫಿಗೋ ಪೆಟ್ರೋಲ್ ಗಾಡಿ.
ಫೋರ್ಡ್ ಫಿಗೋ ಪೆಟ್ರೋಲ್ ಗಾಡಿ 1 ಲಕ್ಷದ 65,000 ರೂಪಾಯಿಗೆ.
65,000 ಗಾಡಿ ಕೊಡ್ತೀನಿ.
ಎಲ್ಲ documents ರನ್ನಿಂಗ್ ಇದೆ.
ಎಲ್ಲ ಗಾಡಿದು documents ರನ್ನಿಂಗ್ ಇರೋ ಗಾಡಿಗಳು ಮಾತ್ರ ನಮ್ಮ MS cars ಅಲ್ಲಿ ಇರುತ್ತೆ. ಲ್ಯಾಪ್ಸ್ ಆಗಿದ್ರು ಕೂಡ ನಾವು ಮಾಡ್ಕೊಡ್ತೀವಿ sir.
Good, very good, very good, very good, very good sir. Next vehicle ಹೇಳಿ ಸರ್ ಇದು.
ಸರ್, ಟೊಯೋಟಾ ಕೊರೋಲಾ, ಲೋ ಬಜೆಟ್ ಅಲ್ಲಿ sedan vehicle, full top end vehicle, ಬರೀ 1.5 ಲಕ್ಷಕ್ಕೆ ಗಾಡಿ ಸರ್.
1,50,000.
1,50,000. ಇದ್ರಲ್ಲೂ ಕೂಡ double air bag, company alloys ಎಲ್ಲ ಇರೋ ಗಾಡಿ ಸರ್.
ಓಕೆ, ಇದು ಹೇಳಿ ಬಾಸ್.
ಸರ್, ಫಿಯಟ್ ಲೀನಿಯಾ ಡೀಸೆಲ್ ಗಾಡಿ, 2009 ಮಾಡಲ್ ಗಾಡಿ ಸರ್ ಇದು. ಇದು ಕೂಡ FC insurance ಎಲ್ಲ ರನ್ನಿಂಗ್ ಇದೆ. ಬರೀ 1,65,000 ಗಾಡಿ, ಡೀಸೆಲ್ ಗಾಡಿ ಸರ್.
1.65ಕ್ಕೆ?
ಹೌದು ಸರ್, ಸೇಮ್ ಸ್ವಿಫ್ಟ್ ಇಂಜಿನ್ ಬರೋ ಗಾಡಿ.
ಓಕೆ, ಅದಾಯ್ತಲ್ಲ?
ರಿಟ್ಜ್ ಒಂದು ಮಾಡಿ.
ಓಕೆ.
ಸರ್, 2010 ಮಾಡಲು ರಿಟ್ಜು, ಸೆಕೆಂಡ್ ಓನರ್ ಗಾಡಿ, ಪೆಟ್ರೋಲ್ ಪ್ಲಸ್ CNG ಇರೋ ಗಾಡಿ, ಬರೀ 2,25,000 ಗಾಡಿ ಕೊಡ್ತೀನಿ ಸರ್.
2.25ಕ್ಕೆ?
ಇನ್ನ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಬನ್ನಿ ಸರ್.
ಬಂದ್ರೆ, ಎದುರುಗಡೆ ಕೂತ್ಕೊಂಡ್ರೆ
ನಿಮ್ ಚಾನೆಲ್ ಕಡೆಯಿಂದ ಬಂದ್ರೆ ಇನ್ನ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
Thank you brother, thank.